ನಮ್ಮ ಜನಪ್ರಿಯ ಶಾಸಕರು, ಗೃಹ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಬೃಹತ್ ಆರೋಗ್ಯ ಶಿಬಿರವನ್ನ ಏರ್ಪಡಿಸಲಾಗಿದೆ. ಗ್ರಾಮೀಣ ಭಾಗದ ಜನರು ಇದರ ಸದುಪಯೋಗವನ್ನ ಪಡೆದುಕೊಳ್ಳುವಂತೆ ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೆರೆ ಶಂಕರ್ ತಿಳಿಸಿದರು. ಕೊರಟಗೆರೆ ತಾಲೂಕಿನ ಕ್ಯಾಮೇನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಡಾಕ್ಟರ್ ಜಿ ಪರಮೇಶ್ವರ್ ಅವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಅಂಗವಾಗಿ ಶ್ರೀ ಸಿದ್ಧಾರ್ಥ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಆಸ್ಪತ್ರೆ ಸಹಯೋಗದೊಂದಿಗೆ ಇದೇ ಬುಧವಾರ ಆರನೇ ತಾರೀಕು ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರವನ್ನ ಹೊಳವನಹಳ್ಳಿ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆಯವರೆಗೆ ಆಯೋಜಿಸಲಾಗಿದೆ. ಇದರ ಸದುಪಯೋಗವನ್ನ ಪ್ರತಿ ಗ್ರಾಮೀಣ ಭಾಗದ ಬಡಜನರು ತಮ್ಮ ಆರೋಗ್ಯಕ್ಕಾಗಿ ಈ ಶಿಬಿರದಲ್ಲಿ ಪಾಲ್ಗೊಂಡು ತಮ್ಮ ಆರೋಗ್ಯವನ್ನ ತಪಾಸಣೆ ಮಾಡಿಸಿಕೊಂಡು ಅವಶ್ಯಕತೆ ಇದ್ದಲ್ಲಿ ಚಿಕಿತ್ಸೆಯೂ ಕೂಡ ಉಚಿತವಾಗಿ ಸಿಗುತ್ತದೆ ಎಂದು ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೆರೆ ಶಂಕರ್ ತಿಳಿಸಿದರು. ಶಿಬಿರದಲ್ಲಿ ನುರಿತ ಹೃದ್ರೋಗ ತಜ್ಞರು, ಕಣ್ಣಿನ ರೋಗಗಳ ತಜ್ಞರು, ಸಾಮಾನ್ಯ ರೋಗ, ಸ್ತ್ರೀ ರೋಗ, ಪ್ರಸೂತಿ ಚಿಕಿತ್ಸೆ, ಕೀಲು ಮತ್ತು ಮೂಳೆ ರೋಗ, ಮಕ್ಕಳ ಚಿಕಿತ್ಸೆ, ಕಿವಿ ನೋವು, ಗಂಟಲು ನೋವು, ಮನೋವೈದ್ಯಕೀಯ ಚಿಕಿತ್ಸೆ, ಚರ್ಮ ಹಾಗೂ ಗೌಪ್ಯ ರೋಗಗಳು, ದಂತ ಚಿಕಿತ್ಸೆಗಳು ಒಂದೇ ಶಿಬಿರದಲ್ಲಿ ದೊರೆಯಲಿದ್ದು, ಈ ಭಾಗದ ಬಡಜನರು, ರೈತರು, ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳಲು ಈ ಮೂಲಕ ತಿಳಿಸಲಾಯಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಶ್ವಥ್, ನಂಜುಂಡಯ್ಯ, ಗಂಗರಾಜು, ಜಯರಾಜ್, ಕೇಶವಮೂರ್ತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹೊಳವನಹಳ್ಳಿನಲ್ಲಿ ಒಂದು ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಕ್ಕಂಥದ್ದು. ಇವತ್ತು ಈ ಪತ್ರಿಕಾ ಎಲ್ಲ ಮಿತ್ರರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಇವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಶ್ವಥ್ ನಾರಾಯಣರವರೇ ಮತ್ತು ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಅರಕೆರೆ ಶಂಕರಣ್ಣನವರೇ ಮತ್ತು ಎಲ್ಲ ಪತ್ರಿಕಾ ಪ್ರತಿನಿಧಿಗಳೇ, ಇವತ್ತು ಈ ಒಂದು ಪರಮೇಶ್ವರವರ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಕ್ಕಂಥದ್ದು ನಮ್ಮ ಪುಣ್ಯ ಅಂತ ತಿಳ್ಕೋಬೇಕು. ಮುಂದೆ ಅವರು ಮುಖ್ಯಮಂತ್ರಿ ಅದೇ ಆಗ್ತಾರೆ ಅಂತಕ್ಕಂಥ ನಮ್ಮ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಮುಖ್ಯಮಂತ್ರಿ ಆಗ್ತಾರೆ ಪರಮೇಶ್ವರ, ಮುಖ್ಯಮಂತ್ರಿ ಆಗ್ತಾರೆ. ಆದರೆ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು ಆ ಒಂದು ಲೆವೆಲ್ಗೆ ಹೋಗಿರ್ಬೇಕಾದ್ರೆ ನಾವು ಪುಣ್ಯವಂತರು, ಭಾಗ್ಯವಂತರು ನಾವು. ಅಂದಮೇಲೆ ನಾವೆಲ್ಲರೂ ಕೂಡ ಇವತ್ತು ಆ ಒಂದು ಆಚರಣೆಯನ್ನು ವಿಜೃಂಭಣೆಯಿಂದ ಬಹಳ ಚೆನ್ನಾಗಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು.
ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜನ್ಮದಿನದ ಆಚರಣೆಯನ್ನು ಹೊಳವನಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರ ಮಾಡೋದ್ರ ಮುಖಾಂತರ ಈ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬನ ಆಚರಣೆ ಮಾಡಬೇಕು ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಅದಕ್ಕೆ ತಾವುಗಳೆಲ್ಲ ಸಹಕಾರ ಕೊಡಬೇಕು. ಹಾಗೆಯೇ ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಬುಧವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಈ ತಪಾಸಣಾ ಶಿಬಿರ ಇರ್ತದೆ. ವಿಶೇಷವಾಗಿ ನೀವು ಒಳ್ಳೆ ಪ್ರಚಾರ ಕೊಡಬೇಕಾಗ್ತದೆ. ಅಂದರೆ ಹಳ್ಳಿ ಜನ, ಗ್ರಾಮೀಣ ಭಾಗದ ಜನಗಳು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನದಾಗಿ ಭಾಗವಹಿಸಲು ನೀವು ಸಹಕರಿಸಬೇಕಾಗ್ತದೆ. ಯಾಕಂದರೆ ಇವತ್ತು ಮಾಧ್ಯಮನೇ ಮುಖ್ಯ. ನೀವು ಯಾವ ರೀತಿ ನೀವು ನಮಗೆ ಸಹಕಾರ ಕೊಡ್ತೀವಿ ಆ ಥರ ರೋಗಿಗಳು ಬರ್ತಾರೆ. ಈ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ರೋಗಿಗಳು ಬರೋದಕ್ಕೆ ಎಲ್ಲ ಮುಖಂಡರುಗಳು ಸಹ ಸಹಕರಿಸಬೇಕಾಗ್ತದೆ. ನೀವು ನಿಮ್ಮ ಭಾಗದಲ್ಲಿರುವಂಥ ಎಲ್ಲ ಇರುವಂಥ ಎಲ್ಲರಿಗೂ ನೀವು ವಿಷಯ ತಿಳಿಸಿ. ಇದು ಉಚಿತ ತಪಾಸಣಾ ಶಿಬಿರ. ಈ ಶಿಬಿರದಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಈ ಶಿಬಿರದಲ್ಲಿ ಯಾರು ಹೆಚ್ಚಿನ ಚಿಕಿತ್ಸೆಗೆ ಒಳಪಡ್ತಾರೋ ಅವರಿಗೆ ಶ್ರೀ ಸಿದ್ಧಾರ್ಥ ಆಸ್ಪತ್ರೆಯಲ್ಲಿ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಮತ್ತು ಚಿಕಿತ್ಸೆಯನ್ನು ಕೊಡಿಸೋದಕ್ಕೆ ಪರಮೇಶ್ವರ್ ಸಾಹೇಬರು ಒಪ್ಕೊಂಡಿದ್ದಾರೆ. ಅದಕ್ಕೆ ವೆಚ್ಚ ಬರ್ಸಂಗಿಲ್ಲ. ಇಲ್ಲಿ ಬರಬೇಕು, ಇಲ್ಲಿ ಬರಬೇಕಾಗ್ತದೆ. ಆಮೇಲೆ ನೇತ್ರದಾನ ಶಿಬಿರ ಇರ್ತದೆ. ನೇತ್ರದಾನ ಅಂದರೆ ಇಲ್ಲಿ ಇಲ್ಲಿ ಕೇಸ್ ತಗೊಂಡಂಥವನ್ನ ಅಲ್ಲಿ ಉಚಿತವಾಗಿ ನೇತ್ರ ಚಿಕಿತ್ಸೆಯನ್ನು ಮಾಡ್ತಾರೆ. ಈ ಈ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಜಿಲ್ಲಾ ಪಂಚಾಯತಿ ಸಿ ಒ ಅವರು, ವರಿಷ್ಠಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳಿಗೆ ಈ ಇದಕ್ಕೆ ಬರ್ತಾ ಇದ್ದಾರೆ. ಹಾಗೆ ತಾವುಗಳೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಶುಭ ಕೋರಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತೇನೆ.
ಏನು ದಿನಾಂಕ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ಮಾನ್ಯ ಗೃಹ ಸಚಿವರು, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಜನನಾಯಕರು ಆಗಿರ್ತಕ್ಕಂಥ ಅವರ ಒಂದು ಜನ್ಮದಿನವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಇಲ್ಲಿನವರೆಗೂ ಕೂಡ ಬಂದಿದ್ದೀವಿ. ಈ ಬಾರಿ ಅವರ ಅಭಿಮಾನಿಗಳು ಒಂದು ತೀರ್ಮಾನ ಮಾಡಿದ್ದಾರೆ, ಹೊಳವನಹಳ್ಳಿ ಭಾಗದಲ್ಲೇ ಈ ಒಂದು ಕಾರ್ಯಕ್ರಮವನ್ನ ಮಾಡೋಣ. ಆರೋಗ್ಯ ತಪಾಸಣೆ ಇರ್ಬೋದು, ಚಿಕಿತ್ಸೆ ಇರ್ಬೋದು, ರಕ್ತ ನಿಧಿನಲ್ಲಿ ರಕ್ತ ಶೇಖರಣೆ ಮಾಡ್ತಕ್ಕಂಥದ್ದು ಇರ್ಬೋದು, ಎಲ್ಲ ಒಂದು ಬೃಹತ್ ಮಟ್ಟದ ಕಾರ್ಯಕ್ರಮವನ್ನ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ, ಹಾಗೂ ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳಿಗೂ ಕೂಡ ಪ್ರತಿಯೊಬ್ಬರಿಗೂ ಕಂಪಲ್ಸರಿ ಆರೋಗ್ಯ ತಪಾಸಣೆ ಮತ್ತು ಚಿಕಿತ್ಸಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಎಲ್ಲ ಪರಮೇಶ್ವರ್ ಅಭಿಮಾನಿಗಳಿಗೆ ಆ ವಿಚಾರವಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಕೊರಟಗೆರೆ ಟೌನ್ ಅಲ್ಲಿ ಇರೋದಿಲ್ಲ ಅಂತ ಅಲ್ಲ, ಅಲ್ಲೂ ಕೂಡ ಅಭಿಮಾನಿಗಳು ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥವ್ರು ಅಲ್ಲೂ ಕೂಡ ಇದೆ. ಆದ್ರೆ ಹೆಚ್ಚಿನದಾಗಿ ಗ್ರಾಮೀಣ ಭಾಗದಲ್ಲಿ ಸವಲತ್ತುಗಳು ಸಿಗಲಿ ಅಂತಕ್ಕಂಥ ಉದ್ದೇಶದಿಂದ ಈ ಹೊಳವನಹಳ್ಳಿ ಭಾಗದಲ್ಲಿ ಒಂದು ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀವಿ. ಹಾಗಾಗಿ ಈ ಚಿಕಿತ್ಸಾ ಶಿಬಿರಕ್ಕೆ ಬರ್ತಕ್ಕಂಥವ್ರು ಅವರಲ್ಲಿರ್ತಕ್ಕಂಥ ಒಂದು ಬಿ ಪಿ ಎಲ್ ಕಾರ್ಡು ಮತ್ತೆ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿಗಳನ್ನ ಕಡ್ಡಾಯವಾಗಿ ತರಬೇಕು. ಇದು ಪತ್ರಿಕೆಯಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಪ್ರಚಾರ ಕೂಡ ಆಗ್ಬೇಕು. ಯಾಕೆಂದ್ರೆ ಯಾವುದೇ ಕಾಯಿಲೆಗೆ ಇಲ್ಲಿ ಯಾರು ಆಯ್ಕೆ ಆಗ್ತಾರೆ ರೋಗಿಗಳು, ಅವ್ರಿಗೆ ಉಚಿತವಾದ ಚಿಕಿತ್ಸೆಯನ್ನ ನಮ್ಮ ಸಿದ್ಧಾರ್ಥ ಮೆಡಿಕಲ್ ಕಾಲೇಜು ನಲ್ಲಿ ಮಾಡ್ತಕ್ಕಂಥದ್ದು ಉಚಿತವಾಗಿ ಆಗುತ್ತೆ. ಹಾಗಾಗಿ ಹೆಚ್ಚಿನ ಸಾರ್ವಜನಿಕರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಆರೋಗ್ಯ ತಪಾಸಣೆಯನ್ನ ಮಾಡಿಸ್ಕೊಂಡು ಹೋಗ್ಬೇಕು. ರಕ್ತದಾನ ಮಾಡ್ತಕ್ಕಂಥವ್ರಿದ್ರು ಕೂಡ ರಕ್ತದಾನವನ್ನ ಮಾಡಬಹುದು ಅಂತ ಹೇಳಿ ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ಮತ್ತೊಮ್ಮೆ ಅಡ್ವಾನ್ಸ್ ಆಗಿ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಬುಧವಾರ, ನಾಳೆ ಬರ್ತಕ್ಕಂಥ ಬುಧವಾರ ಆರು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಅವತ್ತು ಮಾನ್ಯ ಗೃಹ ಸಚಿವರು ಹಾಗೂ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಈ ರೀತಿ ಸ್ವಲ್ಪ ತುಂಬಾನೇ ವಿಭಿನ್ನವಾಗಿದೆ. ಯಾಕಂದ್ರೆ ಯಾವಾಗಲೂ ಕೊರಟಗೆರೆ ಟೌನ್ನಲ್ಲೇ ಈ ಒಂದು ಕಾರ್ಯಕ್ರಮನ ಮಾಡೋರು, ಈ ಸರಿ ಹೊಳವನಹಳ್ಳಿನಲ್ಲಿ ಮಾಡ್ತಾ ಇದ್ದಾರೆ. ನಿಜವಾಗಿ ಇಲ್ಲಿ ಸೆಲೆಕ್ಟ್ ಮಾಡಿರೋದಕ್ಕೆ, ಇಲ್ಲಿ ಆಯ್ಕೆ ಮಾಡೋದಕ್ಕೆ ಈ ಒಂದು ಹೊಳವನಹಳ್ಳಿನ ನಾವೆಲ್ರಿಗೂ ಅಭಿನಂದನೆ ಹೇಳ್ತೀವಿ. ಯಾಕಂದ್ರೆ ತುಂಬಾ ವರ್ಷ ಆಗಿದೆ ಹೆಲ್ತ್ ಕ್ಯಾಂಪ್ ಆಗಿ, ಅದರಲ್ಲೂ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ಎಲ್ರಿಗೂ ಸಹ ಈ ಒಂದು ಅನುಕೂಲ ಪಡ್ಕೊಳೋಂಥದ್ದು. ಎಲ್ಲ ನುರಿತ ಡಾಕ್ಟರ್ಗಳಿದ್ದಾರೆ. ಯಾಕಂದ್ರೆ ಸಿದ್ಧಾರ್ಥದಲ್ಲಿ ಹೋದ್ರೆ ಅಲ್ಲಿ ತುಂಬಾ ಖರ್ಚು ಅದು ಇದು ಅಂತ ಕೆಲವರು ಹೇಳಿರೋದು ಕೇಳಿದೀವಿ. ಆದ್ರೆ ನನ್ನ ಅನುಭವ ನಾನು ಹೇಳ್ತೀನಿ, ನಮ್ಮ ಮನೆಯವ್ರಿಗೆ ಹಾರ್ಟ್ ಆಪರೇಷನ್ ಆದಾಗ ತುಂಬಾನೇ ಅವ್ರ ಕಂಡೀಷನ್ ಉಳಿಯೋದೇ ಇಲ್ಲ ಅನ್ನೋ ಅನ್ನೋ ಥರದಲ್ಲಿತ್ತು. ಅಂಥದನ್ನ ಹಾಸ್ಪಿಟ್ಲಲ್ಲಿ ಸಕ್ಸಸ್ ಮಾಡಿದ್ರು. ಯಾಕಂದ್ರೆ ಮೂರಲ್ಲಿ ಅವ್ರಿಗೆ ಒಂದೇ ಒಂದು ಮಾತ್ರ ಟ್ವೆಂಟಿ ಪರ್ಸೆಂಟ್ ಕೆಲಸ ಮಾಡ್ತಿತ್ತು. ಅಂತ ಕಷ್ಟವಾಗಿರೋದನ್ನ ಅವರು ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಹಾರ್ಟ್ ಅಲ್ಲಿ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರು ಸಿದ್ಧಾರ್ಥ ಕಾಲೇಜಿನಲ್ಲಿ ಆ, ವೈದ್ಯಕೀಯ ವಿದ್ಯಾಲಯದಲ್ಲಿ ನಿಜವಾಗ್ಲೂ ನುರಿತವಾದಂತಹ ತಜ್ಞರು ಎಲ್ಲ ಡಾಕ್ಟರ್ಸು ಹಾಗೆ ಇದ್ದಾರೆ ಅಂತ ಹೇಳ್ತಾ ನಾವು ಈ ಒಂದು ಕಾರ್ಯಕ್ರಮ ತುಂಬಾನೇ ಅನುಕೂಲವಾಗಿದೆ. ಯಾಕಂದ್ರೆ ಇಲ್ಲಿ ಆಯ್ಕೆಯಾದಂತ ಎಲ್ರಿಗೂ ಸಹ ಅದೇ ಶಂಕರಣ್ಣವರು ಆಮೇಲೆ ಅಶ್ವತ್ಥಣ್ಣವ್ರು ಹೇಳಿದಂಗೆ ಎಲ್ಲಾ ರೀತಿಯ ಹೃದ್ರೋಗ ಆಗ್ಬೋದು, ಸಾಮಾನ್ಯ ರೋಗಗಳು, ಸ್ತ್ರೀ ಮತ್ತೆ ಪ್ರಸೂತಿ ಚಿಕಿತ್ಸಾಲಯ, ಕಿವಿ ಮೂಗು ಗಂಟಲು ಎಲ್ಲಾ ರೀತಿಯ ಒಂದು ಇದಕ್ಕೂ ಸಹ ಹೆಚ್ಚಿನ ಚಿಕಿತ್ಸೆಗೆ ಹೋಗ್ ಹೋಗ್ಬೇಕಾದ್ರೆ ಅಲ್ಲಿ ಅವರು ಫ್ರೀಯಾಗಿ ಮಾಡ್ಕೊಡ್ತೀವಿ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವ್ರು ಹೇಳಿದ್ದಾರೆ. ನಿಜವಾಗ್ಲೂ ಇದೊಂದು ಒಳ್ಳೆಯ ಕಾರ್ಯಕ್ರಮ. ನಿಮ್ಮಿಂದ ಇದು ನಿಮ್ಮ ಪತ್ರಿಕಾ ಮಾಧ್ಯಮದ ಸಹೋದರರು ಇನ್ನೂ ಒಂದು ಹೆಚ್ಚಿನ ಪ್ರಚಾರನ ಇದನ್ನು ಕೊಟ್ಟಾಗ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಎಲ್ಲ ವಿದ್ಯಾರ್ಥಿಗಳಾಗ್ಬೋದು, ಎಲ್ಲ ಪೋಷಕರು ಮತ್ತು ಎಲ್ಲ ನಾಗರಿಕರು ಈ ಒಂದು ಸೌಲಭ್ಯನ ಪಡ್ಕೊಬೇಕು. ಹಾಗೆ ಈ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವ್ರಿಗೆ ದೇವರು ಹೆಚ್ಚಿನ ಆರೋಗ್ಯ, ಐಶ್ವರ್ಯ, ಭಾಗ್ಯನ ಕೊಡ್ಲಿ. ಮತ್ತೆ ರಾಜ್ಯದ ಒಂದು ಒಳ್ಳೆಯ ಒಂದು ಉನ್ನತ ಅಧಿಕಾರನ ಹಿಡಿಲಿ, ಮುಖ್ಯಮಂತ್ರಿಗಳಾಗ್ಲಿ ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಹಾರೈಸ್ತೀವಿ. ನಿಮ್ಮಗಳ ಎಲ್ಲ ಆಶೀರ್ವಾದನೂ ಸಹ ಪರಮೇಶ್ವರ್ ಸರ್ ಅವ್ರ ಮೇಲೆ ಇರ್ಬೇಕು ಅಂತ ಕೇಳ್ತೀವಿ.